ನಾವು ನೆಕ್ಸ್ಟ್ ವಾಸ್ತುನಲ್ಲಿ ಏನ್ ನೋಡ್ಬೇಕು ಅಥವಾ ಏನನ್ನ ಜಾಸ್ತಿ ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಮೊದಲನೇದು ಬಂದು ಆಯ, ಎರಡನೇದು ಧನ, ಮೂರನೇದು ಋಣ. ಆಯ ನಾವು ಯಾವ್ದನ್ನ ಕರಿತೀವಿ ಅಂತ ಹೇಳಿದ್ರೆ it's A plinth area, ಅಂದ್ರೆ ಗೋಡೆಯ ಒಳಗಿನಿಂದ ಒಳಗೆ ಏನು ಜಾಗ ಇರುತ್ತೆ ಅದರ ಮಲ್ಟಿಪ್ಲಿಕೇಶನ್ ನಾವು ಆಯ ಅಂತ ಕರಿತೀವಿ. ಗೋಡೆಯ ಒಳಗಿನಿಂದ ಒಳಗೆ ಅದು ಆಯ. ಧನ ಅಂತಂದ್ರೆ ಇನ್ಕಮ್ ಹಾಗೂ ಋಣ ಅಂತಂದ್ರೆ ಎಕ್ಸ್ಪೆಂಡಿಚರ್. ಈ ಮೂರು ಪಾಯಿಂಟ್ಗಳು ನಮಗೆ ವಾಸ್ತುನಲ್ಲಿ ಕನ್ಸಿಡರೇಷನ್ಗೆ ಬರ್ತಾ ಹೋಗ್ತವೆ. ಈಗ ಮೊದಲನೇದಾಗಿ ಆಯದ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಹೇಳ್ದಂಗೆ ಆಯ. ಆಯದಲ್ಲಿ ಫಾರ್ಮುಲಾ ಏನಿದೆ ಅಂತ ಹೇಳಿದ್ರೆ length into breadth into 9 divided by 8. ಈ ಲೆಂತ್ ಇಂಟು ಬ್ರೆಡ್ತ್ ನಾವೇನು ಹೇಳಿದ್ವಿ ಆವಾಗಲೇ, ಗೋಡೆಯ ಒಳಗಿನಿಂದ ಒಳಗಿನ ಜಾಗ, which is plinth area. Length into breadth into 9 divided by 8. ಇದ್ರದ್ದು ರಿಮೈಂಡರ್ ಏನ್ ಬರ್ತಾ ಹೋಗುತ್ತೆ, 1 2 3 4. ಇದೇನೇ ರಿಮೈಂಡರ್ ಬಂದರೂ ಕೂಡ ಅದಕ್ಕೆ ಒಂದೊಂದು ಆಯ ಇದೆ. ಈ ಆಯದಲ್ಲಿ 8 ತರ. ರಿಮೈಂಡರ್ 1 ಬಂದಾಗ ಇದನ್ನು ನಾವು ಧ್ವಜಾಯ ಅಂತ ಕರಿತೀವಿ. ರಿಮೈಂಡರ್ 2 ಬಂದಾಗ ನಾವು ಧೂಮ್ರಾಯ ಅಂತ ಕರಿತೀವಿ. ರಿಮೈಂಡರ್ 3 ಬಂದಾಗ ನಾವು ಸಿಂಹಾಯ ಅಂತ ಕರಿತೀವಿ. ರಿಮೈಂಡರ್ 4 ಬಂದಾಗ ನಾವು ಶ್ವಾನಾಯ ಅಂತ ಕರಿತೀವಿ. ರಿಮೈಂಡರ್ 5 ಬಂದಾಗ ವೃಷಭಾಯ ಅಂತ ಕರಿತೀವಿ. ರಿಮೈಂಡರ್ 6 ಬಂದಾಗ ನಾವು ಕರಾಯ ಅಂತ ಕರಿತೀವಿ. ರಿಮೈಂಡರ್ 7 ನಾವು ಗಜಾಯ ಅಂತ ಕರಿತೀವಿ. ಹಾಗೂ ರಿಮೈಂಡರ್ 8 ನಾವು ಕಾಕಾಯ ಅಂತ ಕರಿತೀವಿ. ನಮಗೆ ಮನೆ ಕಟ್ಟೋಕೆ ಧ್ವಜಾಯ ಹಾಗೂ ವೃಷಭಾಯ ಈ ಆಯಗಳು ಮಾತ್ರ ಶ್ರೇಷ್ಠ. ಉಳುಕಿರೋದು ಯಾವುದು ಕೂಡ ಮನೆ ಕಟ್ಟಕ್ಕೆ ಅಷ್ಟು ಪ್ರಾಶಸ್ತ್ಯವಲ್ಲ. ನಾವು ಮೇನ್ ಕನ್ಸಿಡರ್ ಮಾಡೋದು ಧ್ವಜಾಯ ಹಾಗೂ ವೃಷಭಾಯ. ಬನ್ನಿ, ಇದು ಧ್ವಜಾಯ ಅಥವಾ ವೃಷಭಾಯ ಹೇಗೆ ಅನ್ನೋದನ್ನ ಒಂದ್ಸತಿ ನೋಡ್ತಾ ಹೋಗೋಣ. ನಾನು ಫಾರ್ಮುಲಾ ಹೇಳಿದೆ, length into breadth into 9 divided by 8. ಇದು ಆಯದ ಫಾರ್ಮುಲಾ. ಎಕ್ಸಾಂಪಲ್, ನೀವು ಯಾವುದೇ ಆಯ ತಗೊಂಡ್ರು ಆಡ್ ನಂಬರ್ಸ್ ಅಲ್ಲಿ ಬರುತ್ತೆ. ಅಂದ್ರೆ 21, 23, 27 ಈ ತರ. ಈ ನಂಬರ್ಸ್ ಏನೇ ಆಗಿದೆ ಇದು ಎರಡು ಒಂದೇ ಇರ್ಬೇಕು. ಅಂದ್ರೆ ಅಡಿ ಆದ್ರೆ ಅಡಿನಲ್ಲಿ ಇರಬೇಕು ಅಥವಾ ಇಂಚ್ ಆದ್ರೆ ಇಂಚ್ಗಳಲ್ಲಿ ತಗೋಬೇಕು. ನೀವು ಇದನ್ನೇನ್ ಎರಡನ್ನು ಎಲ್ ಇಂಟು ಬಿ ಏನ್ ಕನ್ಸಿಡರ್ ಮಾಡ್ತೀರಾ, ಎರಡು ಒಂದರಲ್ಲೇ ನೀವು ಇರ್ಬೇಕು. ಎಕ್ಸಾಂಪಲ್, ಈಗ 21 ಅಡಿ ಇಂಟು 23 ಅಡಿ ಇದು ಪ್ಲಿಂತ್ ಏರಿಯಾ ಇದ್ರೆ, ಈಗ ನಾವು ಆಯ ಯಾವ ತರ ಕ್ಯಾಲ್ಕುಲೇಟ್ ಮಾಡ್ತೀವಿ ಅಂತಂದ್ರೆ 21 ಇಂಟು 23, 21 ಇಂಟು 23 483. ಈ 483 ಬಂದು ಲೆಂತ್ ಇಂಟು ಬ್ರೆಡ್. ಇದಕ್ಕೆ 9ರಿಂದ ಗುಣಿಸ್ಬೇಕು. 483 ಇಂಟು 9 ಏನ್ ಬರ್ತಾ ಇದೆ?
4347.
4347. ಈ 4347ನ 8ರಿಂದ ಭಾಗಿಸ್ಬೇಕು. ಅದು ನಾರ್ಮಲ್ ಕ್ಯಾಲ್ಕುಲೇಟರ್ ಮಾಡ್ತೀವಲ್ಲ ಆ ತರ ಮಾಡಕ್ ಬರಲ್ಲ. ಇದನ್ನ 4347 ಡಿವೈಡೆಡ್ ಬೈ ನಾವು ಸ್ಕೂಲಲ್ಲಿ ಹೇಗೆ ಕಲ್ತಿದ್ವಲ್ಲ ಆ ತರ ಮಾಡ್ಬೇಕು. 8 5 40, 8 5 40, 34, 8 4 32, 27, 8 3 24, ರಿಮೈಂಡರ್ 3. ಈ 3 ಏನ್ ಬಂತು ನಮಗೆ ಸಿಂಹಾಯ ಅಂತ ತೋರಿಸ್ತಾ ಇದೆ. ರಿಮೈಂಡರ್ ನಮಗೆ ಏನ್ 3 ಬಂದಿದೆ ಅದು ಸಿಂಹಾಯ. ಹಾಗಾಗಿ ಇದು ಈ ಆಯ ಬಂದು ಮನೆ ಕಟ್ಟಕ್ಕೆ ಕರೆಕ್ಟ್ ಆಗಿ ಬರಲ್ಲ. ಈಗ ಯಾವ್ದಾದ್ರು ಒಂದು ಧ್ವಜಾಯ ಅಥವಾ ವೃಷಭಾಯನ ತಗೊಂಡು ಅದನ್ನ ನಾವು ಲೆಕ್ಕ ಮಾಡೋಣ. ನಾನು ಫಾರ್ಮುಲಾ ಏನಂತ ಹೇಳಿದೆ, length into breadth into 9 divided by 8. ಈಗ 23 ಬೈ 27 ಕನ್ಸಿಡರ್ ಮಾಡೋಣ. 23 ಬೈ 27 ಎಷ್ಟು ಬರುತ್ತೆ? 621. 621 ಇಂಟು 9
5581. 5589.
5589. ಇದನ್ನ 8ರಿಂದ ಭಾಗಿಸ್ಬೇಕು. ನಾನು ಹೇಳಿದಾಗೆ ನಾವು ಸ್ಕೂಲಲ್ಲಿ ಯಾವ ತರ ಮಾಡ್ತಾ ಇದ್ವಿ ಆ ತರ ಮಾಡ್ತಾ ಹೋಗ್ಬೇಕು. Divided by 8.
ನಮಗೆ ರಿಮೈಂಡರ್ 5 ಬಂತು. 5 ಅಂತ ಹೇಳಿದ್ರೆ ವೃಷಭಾಯ. ಸೊ ಈ ಆಯನ ನಾವು ಮನೆ ಕಟ್ಟೋದಕ್ಕೆ ಯೂಸ್ ಮಾಡ್ಕೋಬಹುದು. ಇದು ಒಂದು ನಿಮಗೆ ಯಾವ ತರ ಆಯ ಕ್ಯಾಲ್ಕುಲೇಟ್ ಮಾಡ್ತೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. 23/27 ನಮಗೆ ರಿಮೈಂಡರ್ ಏನ್ ಬರ್ತಾ ಇದೆ? 5. 5 ಅಂತಂದ್ರೆ ವೃಷಭಾಯ ಬರ್ತಾ ಇದೆ. ಇದನ್ನ ನಾವು ಕನ್ಸಿಡರ್ ಮಾಡ್ಬೋದು. ಮೊದಲನೇದು ನಾವು ಈಗ ವೃಷಭಾಯ ನಾವು ಟಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ನಾವು ಇದು ಕ್ಯಾಲ್ಕುಲೇಟ್ ಮಾಡ್ಬೇಕಾಗಿರೋದು ಧನ, ಋಣ ಹಾಗೂ ಆಯುಷ್ಯ. ಅದನ್ನ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ಧನ ಬಂದು length into breadth into 8 divided by 12. Formula ಏನಿದೆ? Length into breadth into 12 divided by 12. Length into breadth ನಾವು ಅವಾಗಲೇ ಏನ್ ಮಾಡಿದ್ವಿ? 23 ಬೈ 27. 23 ಬೈ 27 ಎಷ್ಟು ಬಂತು? 621 ಇಂಟು 8. 621 ಇಂಟು 8 ಎಷ್ಟು ಬಂತು? 4968. ಈ 4968 ನ 12 ಇಂದ ಡಿವೈಡ್ ಮಾಡೋಣ. 12 4 48, 2 ಬಂತು. 12 1 12, 12 4 48, 0. ಈ 0 ಅಂತಂದ್ರೆ ಏನಂದ್ರೆ ಕಂಪ್ಲೀಟ್ಲಿ ಡಿವೈಡ್ ಬೈ 12 ಆಗಿರೋದ್ರಿಂದ ನಾವು ಧನನ ಏನಂತ ಕನ್ಸಿಡರ್ ಮಾಡ್ಬೋದು? 12. ಧನ is equal to 12. ಈಗ ನಮಗೆ 12 is the maximum. ನಮಗೆ 1 to 12 ನಲ್ಲಿ ಕನ್ಸಿಡರ್ ಮಾಡಿದಾಗ 12 is the maximum ಬರುತ್ತೆ ವಾಸ್ತು ಕ್ಯಾಲ್ಕುಲೇಷನ್ ಅಲ್ಲಿ. ನಮಗೆ ಆಯಾ ವೃಷಭಾಯ ಬಂದಿದೆ, ಧನ 12 ಬಂದಿದೆ. ನೆಕ್ಸ್ಟ್ ನಾವು ಋಣನ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗೋಣ. ಈಗ ಇಲ್ಲಿ ತನಕ ರಿಮೈಂಡರ್ ಏನ್ ಬಂದಿದೆ? 5. 5 ಅಂತಂದ್ರೆ ವೃಷಭಾಯ. ಧನ ಎಷ್ಟು ಬಂದಿದೆ? ಧನ 12. ಈಗ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು ಋಣ. ಋಣ ಫಾರ್ಮುಲಾ ಏನು ಅಂತ ಹೇಳಿದ್ರೆ length into breadth into 3, length into breadth into 3 divided by 8. Length into breadth ಏನು? 23 ಬೈ 27. ಎಷ್ಟು ಬಂತು?
621.
621. 621 into 3. 621 into 3 ಎಷ್ಟು ಬರ್ತಾ ಇದೆ? 1863. 1863 ನ ನಾವು 8 ಇಂದ ಡಿವೈಡ್ ಮಾಡೋಣ. 8 2 16, 26, 8 3 24, 8 2 16, 7. ಸೊ ನಮಗೆ ಋಣ ಎಷ್ಟು ಬರ್ತಾ ಇದೆ? 7 ಬರ್ತಾ ಇದೆ.
ನಾವು ಯಾವಾಗ್ಲೂ ಏನ್ ನೋಡ್ಬೇಕಂತಂದ್ರೆ ಧನ ಯಾವಾಗ್ಲೂ ಋಣಕ್ಕಿಂತ ಜಾಸ್ತಿ ಇರ್ಬೇಕು. ಯಾಕೆ ಅಂದ್ರೆ this is income. Income should always be greater than expenditure. So income ಎಷ್ಟು ಬಂದಿದೆ? 12 ಬಂದಿದೆ. ಎಕ್ಸ್ಪೆಂಡಿಚರ್ ಎಷ್ಟು ಬಂದಿದೆ? 7. ಸೊ ಇದೆಲ್ಲ ಕ್ವಾಲಿಟೀಸು 23/27 ಪಾಸ್ ಆಗ್ತಾ ಇದೆ. ಈಗ ನೆಕ್ಸ್ಟ್ ನಾವು ಆಯುಷ್ಯ ಕಂಡುಹಿಡಿಯೋಣ. ಈಗ ಆಯ ವೃಷಭಾಯ ಬಂದಿದೆ, ಧನ 12 ಬಂದಿದೆ, ಋಣ ಎಷ್ಟು ಬಂತು? 7 ಬಂದಿದೆ. ಈಗ ನಾವು ಕ್ಯಾಲ್ಕುಲೇಟ್ ಮಾಡ್ತಾ ಇರೋದು ಆಯುಷ್ಯ. ಆಯುಷ್ಯ ಫಾರ್ಮುಲಾ ಏನು ಅಂತ ಹೇಳಿದ್ರೆ length into breadth into 9 divided by 120. ಅಂದ್ರೆ ನಾವು 23 ಬೈ 27 ಏನ್ ಬಂತು? 621 ಇಂಟು 9 ಏನ್ ಬರ್ತಾ ಇದೆ? 5589. 5589 ನ ಡಿವೈಡೆಡ್ ಬೈ 120. 120 ಅಂತ ಹೇಳಿದ್ರೆ
6 6
720 ಅಲ್ಲಿಗೆ 69. ಸೊ ನಮಗೆ ಏನು ಆಯುಷ್ ಬರ್ತಾ ಇದೆ? That is 69 years. ನಾವು ಯಾವಾಗಲೂ ಈ ಆಯುಷ್ಯ ಏನಿದೆ should always be greater than 60. So this is the ideal case for vastu calculation. ನಮಗೆ 69 ಇಯರ್ಸ್ ಬರ್ತಾ ಇದೆ. 69 is greater than 60. So this is the ideal. So ನಾವು 23 ಬೈ 27 ಮನೆ ಕಟ್ಟೋದಕ್ಕೆ ನಾವು ಆಯವಾಗಿ ಬಳಸ್ಕೋಬಹುದು. ಸೊ ಈ ಎಲ್ಲಾ ಕಂಡೀಷನ್ಸ್ ಕೂಡ ನಾವು ಚೆಕ್ ಮಾಡ್ತಾ ಹೋಗ್ಬೇಕು. ನಾನು ಮೊದಲೇ ಹೇಳ್ದಂಗೆ ಧ್ವಜಾಯ ಅಥವಾ ವೃಷಭಾಯ ಬರಬೇಕು. ನಾವು ಯಾವ್ದು ಆಯ ಬಂದ ಮೇಲೆ ಅದಕ್ಕೆ ಧನ ಮತ್ತೆ ಋಣ ಕ್ಯಾಲ್ಕುಲೇಟ್ ಮಾಡಬೇಕು. ಧನ ಮತ್ತೆ ಋಣ ಕ್ಯಾಲ್ಕುಲೇಟ್ ಮಾಡಿ ಆಯುಷ್ಯ ಕ್ಯಾಲ್ಕುಲೇಟ್ ಮಾಡಬೇಕು. ಧನಕ್ಕಿಂತ ಋಣ ಜಾಸ್ತಿ ಇತ್ತು ಅಂತ ಹೇಳಿದ್ರೆ ನೀವೇನು ಇನ್ಕಮ್ ಇರುತ್ತೆ ಅದಕ್ಕಿಂತ ಎಕ್ಸ್ಪೆಂಡಿಚರ್ ಜಾಸ್ತಿ ಆಗುತ್ತೆ. ಸೊ ಕೇಸಲ್ಲಿ ಯಾವಾಗಲೂ ಧನ ಜಾಸ್ತಿ ಇರಬೇಕು, ಋಣ ಕಡಿಮೆ ಇರಬೇಕು. ಎಲ್ಲಾ ವೃಷಭಾಯ ಬಂದಿದ್ದು ಕೂಡ ನೀವು ಮನೆ ಕಟ್ಟಕ್ ಬರಲ್ಲ. ಯಾವುದು ಅಂತ ಹೇಳಿದ್ರೆ ವೃಷಭಾಯ ಬಂದ ಮೇಲೆ ಧನ ಜಾಸ್ತಿ ಇದ್ದು ಋಣ ಕಮ್ಮಿ ಇದ್ರೆ ಅದಕ್ಕೆ ಪ್ರೊಸೀಡ್ ಆಗಿ. ಇವೆರಡೂ ಆದ್ಮೇಲೂ ಕೂಡ ನಿಮಗೆ ಆಯುಷ್ಯ 60ಕ್ಕಿಂತ ಜಾಸ್ತಿ ಬರಬೇಕು. 60ಕ್ಕಿಂತ ಜಾಸ್ತಿ ಬಂದಾಗ ಮಾತ್ರ ಅದು ಒಳ್ಳೆ ಐಡಿಯಲ್ ಆದ ಒಂದು ಪ್ಲಿಂತ್ ಏರಿಯಾ. ಎಕ್ಸಾಂಪಲ್ ನಾನು ನಿಮಗೆ ತೋರಿಸಿದ್ದೀನಿ 23 ಬೈ 27. ಯಾರೇ ಆಗಲಿ 30-40 ಮನೆ ಕಟ್ಟೋರು ಬೇಕಾದ್ರೆ 23 ಬೈ 27 ನ ಆಯ ಅಂತ ಕನ್ಸಿಡರ್ ಮಾಡ್ಬೋದು. ಓಕೆ, ನಾನು ನಿಮಗೆ ಇಷ್ಟ ತನಕ ಏನು ಎಕ್ಸ್ಪ್ಲೈನ್ ಮಾಡಿದೆ ಅದನ್ನ ಒಂದು ಬ್ರೀಫ್ ಸಮ್ಮರಿ ಆಗಿ ನಿಮಗೆ ಹೇಳ್ತಾ ಹೋಗ್ತೀನಿ. ನಾವು ಫಸ್ಟ್ ಡಿಸ್ಕಸ್ ಮಾಡಿದ್ದು ಆಯ. ಆಯ ಏನಿರ್ಬೇಕಂತ ಹೇಳಿದ್ರೆ length into breadth into 9 divided by 8. ಅಂದ್ರೆ plinth area into 9 divide by 8 ಮಾಡಿದಾಗ ನಮಗೆ ರಿಮೈಂಡರ್ ಇಲ್ಲ 1 ಬರಬೇಕು, ಇಲ್ಲ 5 ಬರಬೇಕು. 1 ಬಂದ್ರೆ ಧ್ವಜಾಯ, 5 ಬಂದ್ರೆ ವೃಷಭಾಯ. ನಮಗೆ ಆಯ ಒಂದ್ಸತಿ ಬಂದ ಮೇಲೆ ನೆಕ್ಸ್ಟ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದು ಧನ. ಧನದ ಫಾರ್ಮುಲಾ ಬಂದು length into breadth into 8 divide by 12. ಇದನ್ನು ಮಾಡಿದಾಗ least is 1, 12 is high. So 1ರಿಂದ 12 ಮಧ್ಯೆ ಬರ್ಬೋದು, 1 ಸಣ್ಣದು ಹಾಗೂ 12 ಜಾಸ್ತಿ.
ಧನ ಬಂದ ಮೇಲೆ ನೆಕ್ಸ್ಟ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗಿರೋದು ಋಣ. ಋಣದ ಫಾರ್ಮುಲಾ ಬಂದು length into breadth into 3 divided by 8. ಇದು ಏನ್ ವ್ಯಾಲ್ಯೂ ಬರುತ್ತೆ? ಧನ ಯಾವಾಗಲೂ ಋಣಕ್ಕಿಂತ ಜಾಸ್ತಿ ಇರಬೇಕು. ಯಾಕೆ ಅಂತ ಹೇಳಿದ್ರೆ income should be greater than expenses. ಇದು ನೆಕ್ಸ್ಟ್ ಆಯುಷ. ಆಯುಷ ಅಂತ ಬಂದಾಗ length into breadth into 9 divided by 120. So ನಮಗೆ ಏನು ಆಯುಷ ಬರುತ್ತೆ ಅದು ಕೂಡ ರಿಮೈಂಡರ್ ಏನು ಬರುತ್ತೆ ಅದು should be greater than 60 years. So this is the ideal case for vastu calculation. ಈಗ ನಾನು ನಿಮಗೆ ಏನ್ ಹೇಳಿದೀನಿ, ಇದೆಲ್ಲ ಬ್ರೀಫ್ ಆಗಿ ಹೇಳಿದೀನಿ. ಇದನ್ನ ನೀವು ಮನೆ ಕಟ್ಸ್ಬೇಕಾದ್ರೆ ನಿಮ್ಮ ಸೈಟ್ ಸೈಜಿಗೆ ತಕ್ಕ ಹಾಗೆ ನೀವು ಈ ಮಲ್ಟಿಪ್ಲಿಕೇಶನ್ ಫ್ಯಾಕ್ಟರ್ಸ್ ನ ನೋಡ್ಕೊಂಡು ನೀವು ಆಯನ ಫೈನಲ್ ಮಾಡ್ಕೋಬಹುದು. ಒಂದ್ ಹೇಳ್ತೀನಿ, ನೀವು ಯಾವಾಗ್ಲೂ ಆಯ ಕ್ಯಾಲ್ಕುಲೇಟ್ ಮಾಡ್ಬೇಕಾದ್ರೆ ಈ ಎಕ್ಸಾಂಪಲ್ 30-40 ಸೈಟ್ ಇದೆ ಅಂತಂದ್ರೆ ನಿಮಗೆ ಸುತ್ತ ಸೆಟ್ ಬ್ಯಾಕ್ 1.5 ಅಡಿ 1.5 ಅಡಿ ಬಿಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಆಯ ಸ್ಟಾರ್ಟ್ ಆಗೋದು 27 ಅಡಿಯಿಂದ 30-40ರಲ್ಲಿ 27. ಹಾಗೂ 30 ಅಡಿ ಉದ್ದ ಇದೆ ಅಂತ ಹೇಳಿದ್ರೆ ಹಿಂದ್ಗಡೆ 2 ಅಡಿ ಮುಂದ್ಗಡೆ 3 ಅಡಿ ಬಿಡ್ತಾ ಇದ್ದೀರಾ ಅಂದ್ರೆ 25 ಅಡಿ. ಸೊ ನೀವು 27 ಹಾಗೂ 25 ಅಡಿಗಿಂತ ಜಾಸ್ತಿ ಹೋಗಕ್ಕಾಗಲ್ಲ, 28 ಅಡಿ ಅಥವಾ 29 ಅಡಿ ತಗೊಳ್ಳಾಗಿಲ್ಲ. ನಾನು ಮೊದಲೇ ಹೇಳಿದೆ ನಿಮಗೆ ಆಡ್ ನಂಬರ್ಸ್ ಅಲ್ಲಿ ಮಾತ್ರ ನಿಮಗೆ ಆಯಾಗಳೆಲ್ಲ ಬರ್ತಾ ಹೋಗೋದು, ಈವನ್ ನಂಬರ್ಸ್ ಅಲ್ಲಿ ಬರಲ್ಲ. ಸೊ 25 ಬೈ 27 ಈ ತರ ನೀವು ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊ ಹೋಗ್ಬೇಕು. ಇದು ಬರ್ಲಿಲ್ಲ ಅಂತ ಹೇಳಿದ್ರೆ ನಾನು ಹೇಳಿದಾಗೆ 23 ಬೈ 27 ನಾನು ಈಗ ಕ್ಯಾಲ್ಕುಲೇಟ್ ಮಾಡಿ ತೋರಿಸಿದ್ದೀನಿ. So these are the ideal cases. ಈ ತರ ಮಾಡ್ತಾ ಹೋಗಿ ನೀವು ಟ್ರಯಲ್ ಅಂಡ್ ಎರರ್ ಮೆಥಡ್ ಮಾಡಿ ನೀವು ಆಯಾನ ಫಿಕ್ಸ್ ಮಾಡ್ಕೋಬಹುದು. ಆಯಾ ಫಿಕ್ಸ್ ಮಾಡ್ಕೊಂಡ್ಮೇಲೆ ಧನ ಋಣ ಆಯುಷ್ಯ ನಾನು ಹೇಳ್ದಂಗೆ ಕ್ಯಾಲ್ಕುಲೇಟ್ ಮಾಡ್ತಾ ಹೋಗಿ. Thank you.